ಎಲ್ಲರಿಗೂ ನಮಸ್ಕಾರ, ನಾನು ನಯನ. ಒಂದು ವರ್ಷದಿಂದ ಕುಸ್ತಿ ಆಡಬೇಕಾಗಿದ್ದ ಚಾಂಪಿಯನ್ಸ್ಗಳು ಘೋಷಣೆ ಕೂಗ್ತಾ ಬೀದಿಗಿಳಿದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು. ಒಂದಲ್ಲ ಒಂದು ರೀತಿಯ ಪ್ರತಿಭಟನೆಯನ್ನ ನಡೆಸ್ತಾನೆ ಇದ್ದಾರೆ. ಕುಸ್ತಿಪಟುಗಳು ಸಮರವನ್ನೇ ಸಾರಿದ್ದಾರೆ. ಇದಕ್ಕೆಲ್ಲ ಕಾರಣವಾಗಿದ್ದು ಭಾರತದ ಕುಸ್ತಿ ಫೆಡರೇಷನ್ನ ಮಾಜಿ ಅಧ್ಯಕ್ಷ ಬ್ರಿಜಭೂಷಣ್ ಶರಣ್ ಸಿಂಗ್. ಲೈಂಗಿಕ ದೌರ್ಜನ್ಯದ ಆರೋಪ ಈತನ ಮೇಲೆ ಇತ್ತು. ಅಷ್ಟಕ್ಕೂ ಈತ ಬಿಜೆಪಿಯ ಸಂಸದ. ಕುಸ್ತಿಪಟುಗಳ ಹೋರಾಟದ ಪ್ರತಿಫಲವಾಗಿ ಬ್ರಿಜಭೂಷಣ್ ಶರಣ್ ಸಿಂಗ್ ಅಧ್ಯಕ್ಷ ಪಟ್ಟದಿಂದ ಕೆಳಗಿಳಿದಾಗ ಎಲ್ಲವೂ ಸರಿಯಾಯಿತು ಅನ್ನುವಾಗ ಮತ್ತೆ ಕುಸ್ತಿಪಟುಗಳು ತಮ್ಮ ಅಸಮಾಧಾನವನ್ನ ಹೊರಹಾಕೋದಕ್ಕೆ ಪ್ರಾರಂಭ ಮಾಡಿದ್ರು. ಅಷ್ಟಕ್ಕೂ ಕುಸ್ತಿಪಟುಗಳು ತಮ್ಮ ಅಸಮಾಧಾನ ಹೊರಹಾಕೋದಕ್ಕೆ ಕಾರಣವೇನು? ಇದರ ಮಧ್ಯೆ ಕೇಂದ್ರ ಸರ್ಕಾರ ಮರು ಆಯ್ಕೆಯಾದ ಭಾರತೀಯ ಕುಸ್ತಿ ಒಕ್ಕೂಟದ ಚುನಾಯಿತ ಮಂಡಳಿಯನ್ನ ಅಮಾನತುಗೊಳಿಸಿದ್ದೇಕೆ? ಇದಕ್ಕೆ ಕಾರಣಗಳೇನು? ಮುಂದೆ ಏನಾಗುತ್ತೆ ಅನ್ನೋದರ ಕುರಿತು ನಾವು ನಿಮಗೆ ಮಾಹಿತಿಯನ್ನ ಕೊಡ್ತೀವಿ. ಒಲಿಂಪಿಕ್ಸ್, ಕಾಮನ್ವೆಲ್ತ್ ಮತ್ತು ಏಷ್ಯನ್ ಕ್ರೀಡೆಗಳಲ್ಲಿ ಕುಸ್ತಿಯಲ್ಲಿ ಸದಾ ಭಾರತ ಮೇಲುಗೈ ಸಾಧಿಸ್ತಾ ಬಂದಿದೆ. ಆದ್ರೆ ಜಾಗತಿಕ ಮಟ್ಟದಲ್ಲಿ ಪದಕ ಗೆಲ್ತಾ ಇದ್ದ ಕುಸ್ತಿಪಟುಗಳು ಕಳೆದ ಒಂದು ವರ್ಷದಿಂದ ಕಣ್ಣೀರಿಡ್ತಾ ಸಂಸತ್ ಮುಂದೆ ಪ್ರತಿಭಟನೆಯನ್ನ ಮಾಡ್ತಾ ಕುಸ್ತಿಗೆ ವಿದಾಯ ಹೇಳುವ ನಿರ್ಧಾರವನ್ನ ಕೂಡ ಮಾಡಿದ್ರು. ಇದಕ್ಕೆಲ್ಲ ಕಾರಣವಾಗಿದ್ದು ಲೈಂಗಿಕ ದೌರ್ಜನ್ಯದ ಆರೋಪ ಹೊತ್ತಿದ್ದ ಭಾರತೀಯ ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಬ್ರಿಜಭೂಷಣ್ ಶರಣ್ ಸಿಂಗ್. ಇದು ಆಡಳಿತ ಮತ್ತು ಪ್ರತಿಪಕ್ಷಗಳ ನಡುವೆ ವಾಕ್ಸಮರಕ್ಕೂ ಕಾರಣವಾಗಿತ್ತು. ಪ್ರತಿಪಕ್ಷಗಳು ಆಡಳಿತ ಪಕ್ಷವನ್ನ ತೀವ್ರವಾಗಿ ಟೀಕಿಸಿದ್ವು. ಸುಪ್ರೀಂ ಕೋರ್ಟ್ ಈ ವಿಚಾರವಾಗಿ ಚುನಾವಣೆ ನಡೆಸುವಂತೆ ತಾಕೀತು ಕೂಡ ಮಾಡಿತು. ಅಂತಾರಾಷ್ಟ್ರೀಯ ಕುಸ್ತಿ ಒಕ್ಕೂಟ ಕೂಡ ಭಾರತಕ್ಕೆ ಚುನಾವಣೆ ನಡೆಸುವಂತೆ ಎಚ್ಚರಿಕೆ ನೀಡಿತು. ಇದೆಲ್ಲದರ ನಂತರ ಭಾರತ ಸರ್ಕಾರ ಭಾರತೀಯ ಕುಸ್ತಿ ಫೆಡರೇಷನ್ನ ಚುನಾವಣೆಗೆ ಗ್ರೀನ್ ಸಿಗ್ನಲ್ ಅನ್ನು ನೀಡಿ ಚುನಾವಣೆ ಕೂಡ ಪೂರ್ಣಗೊಂಡಿದೆ. ಚುನಾವಣೆಯಲ್ಲಿ ಭಾರತೀಯ ಕುಸ್ತಿ ಫೆಡರೇಷನ್ನ ಅಧ್ಯಕ್ಷರಾಗಿ ಸಂಜಯ್ ಸಿಂಗ್ ಆಯ್ಕೆಯಾಗಿದ್ದಾರೆ. ಓಕೆ, ಎಲ್ಲ ಸರಿಯಾಯ್ತು, ಇನ್ನಾದ್ರೂ ಕುಸ್ತಿಪಟುಗಳು ನೆಮ್ಮದಿಯಿಂದ ಅಭ್ಯಾಸ ಮಾಡಬಹುದು ಎನ್ನುವಾಗ ಮತ್ತೆ ಕುಸ್ತಿಪಟುಗಳು ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಯಾಕಂದ್ರೆ ಒಕ್ಕೂಟದ ಚುನಾವಣೆಯಲ್ಲಿ ಗೆದ್ದ ಸಂಜಯ್ ಕುಮಾರ್ ಸಿಂಗ್ ಹಿಂದೆಯೂ ಬ್ರಿಜಭೂಷಣ್ ಶರಣ್ ಸಿಂಗರ ಕರಿನೆರಳು ಕಂಡಿರುವುದು ಪ್ರತಿಭಟನಾ ನಿರತ ಕುಸ್ತಿಪಟುಗಳಿಗೆ ಅರಗಿಸಿಕೊಳ್ಳುವುದಕ್ಕೆ ಸಾಧ್ಯವಾಗಲಿಲ್ಲ. ಈ ಕಾರಣಕ್ಕಾಗಿಯೇ ಒಲಿಂಪಿಕ್ನಲ್ಲಿ ಕುಸ್ತಿಯಲ್ಲಿ ಭಾರತಕ್ಕೆ ಚೊಚ್ಚಲ ಪದಕ ತಂದುಕೊಟ್ಟಿದ್ದ ಸಾಕ್ಷಿ ಮಲ್ಲಿಕ್ ತಮ್ಮ ಬೂಟ್ಗಳನ್ನ ಮಾಧ್ಯಮದ ಮುಂದಿನ ಟೇಬಲ್ನಲ್ಲಿ ಮೇಲಿಟ್ರು. ಪದಕ ವಿಜೇತರಾದ ಬಜರಂಗ್ ಪೂನಿಯಾ, ವಿಜೇಂದರ್ ಸಿಂಗ್ ಯಾದವ್ ಪದ್ಮಶ್ರೀ ಗೌರವ ಹಿಂದಿರುಗಿಸೋದಾಗಿ ಹೇಳಿದ್ರು. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಒತ್ತಡಕ್ಕೆ ಬಿದ್ದ ಕೇಂದ್ರ ಸರ್ಕಾರ ಕ್ರೀಡಾ ಸಚಿವಾಲಯವು ಭಾರತೀಯ ಕುಸ್ತಿ ಒಕ್ಕೂಟದ ಚುನಾಯಿತ ಮಂಡಳಿಯನ್ನೇ ಅಮಾನತುಗೊಳಿಸಿತು. ಹಿಂದೆ ಬೀದಿಗಿಳಿದು ಕುಸ್ತಿಪಟುಗಳು ಪ್ರತಿಭಟನೆಯನ್ನ ನಡೆಸಿದ್ರು ಕೂಡ ಬಿಜೆಪಿ ಸಂಸದ ಬ್ರಿಜಭೂಷಣ್ ಶರಣ್ ಸಿಂಗ್ ವಿರುದ್ಧ ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಆದ್ರೆ ಈಗ ಶೀಘ್ರ ಕ್ರಮ ಕೈಗೊಂಡಿರುವುದಕ್ಕೆ ಹಲವಾರು ಕಾರಣಗಳಿವೆ.
ಎಸ್ ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿನೇಶ್ ಫೋಗಟ್, ಸಾಕ್ಷಿ ಮಲ್ಲಿಕ್ ಮತ್ತು ಬಜರಂಗ್ ಪೋನಿಯಾ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು. ಜನವರಿ ಇಪ್ಪತ್ತ್ ಮೂರರಂದು ಮೇರಿ ಕೋಮ್ ನೇತೃತ್ವದಲ್ಲಿ ಐವರು ಸದಸ್ಯರ ಮೇಲ್ವಿಚಾರಣಾ ಸಮಿತಿಯನ್ನ ರಚನೆ ಮಾಡಲಾಯಿತು. ಮೇ ಏಳಕ್ಕೆ ನಡೆಯಬೇಕಿದ್ದ ಚುನಾವಣೆಗೆ ಕ್ರೀಡಾ ಸಚಿವಾಲಯ ತಡೆಯನ್ನ ನೀಡಿತು. ಭಾರತೀಯ ಒಲಿಂಪಿಕ್ ಸಮಿತಿ ರಚನೆಯಾದ ನಲವತ್ತೈದು ದಿನದ ಒಳಗೆ ಚುನಾವಣೆ ನಡೆಸುವಂತೆ ಸೂಚನೆ ನೀಡಲಾಗಿತ್ತು. ಬ್ರಿಜು ಭೂಷಣ್ ವಿರುದ್ಧ ಎಫ್ಐಆರ್ ದಾಖಲು ಮಾಡುವಂತೆ ಪ್ರತಿಭಟನೆಯನ್ನ ನಡೆಸಿ ದೆಹಲಿ ಪೊಲೀಸರು ಮತ್ತು ಕುಸ್ತಿಪಟುಗಳ ನಡುವೆ ಘರ್ಷಣೆ ಕೂಡ ನಡೆದಿತ್ತು. ಇಲ್ಲೇ ನೋಡಬಹುದು, ಕುಸ್ತಿಪಟುಗಳು ಪ್ರತಿಭಟನೆಯನ್ನ ನಡೆಸಿ ಆ ಪ್ರತಿಭಟನೆ ಆರಂಭವಾಗಿ ನಾಲ್ಕು ತಿಂಗಳ ನಂತರ ಬ್ರಿಜು ಭೂಷಣ್ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿತ್ತು. ಆದ್ರೆ ಈಗ ಶೀಘ್ರವಾಗಿ ಕುಸ್ತಿ ಒಕ್ಕೂಟದ ಮೇಲೆ ಸರ್ಕಾರ ಕ್ರಮ ಕೈಗೊಂಡಿದೆ. ಅಂದ್ರೆ ಇದಕ್ಕೆ ಹಲವಾರು ಕಾರಣಗಳಿವೆ ಎನ್ನಲಾಗಿದೆ. ಆ ಹಲವಾರು ಕಾರಣಗಳಲ್ಲಿ ಲೋಕಸಭೆ ಚುನಾವಣೆ ಕೂಡ ಒಂದು. ಎಸ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಮೇನಲ್ಲಿ ಲೋಕಸಭೆ ಚುನಾವಣೆ ನಡೆಯುತ್ತೆ. ಈ ಚುನಾವಣೆಗೆ ಕುಸ್ತಿ ಒಕ್ಕೂಟದ ವಿವಾದ ಅಡ್ಡಿಯಾಗಬಾರದು ಎನ್ನುವುದು ಆಡಳಿತ ಪಕ್ಷದ ನಿಲುವಾಗಿರಬಹುದು ಎಂದು ಹೇಳಲಾಗ್ತಿದೆ. ಚುನಾವಣೆ ಸಂದರ್ಭದಲ್ಲಿ ವಿಪಕ್ಷಗಳ ಬಾಯಿಗೆ ಈ ವಿಚಾರ ಆಹಾರವಾಗಬಾರದು ಎನ್ನುವ ಹಿನ್ನೆಲೆಯಲ್ಲಿ ಸರ್ಕಾರ ಶೀಘ್ರ ಕ್ರಮ ಕೈಗೊಂಡಿದೆ. ಅದರಲ್ಲೂ ಕುಸ್ತಿಪಟುಗಳು ಪ್ರಿಯಾಂಕಾ ಗಾಂಧಿ ಅವರನ್ನ ಭೇಟಿ ಮಾಡಿದ್ರಿಂದ ಸರ್ಕಾರ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದೆ. ಇನ್ನು ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಈ ವಿವಾದದಿಂದ ಮಹಿಳೆಯರು ಮತ್ತು ಜಾಟ್ ಸಮುದಾಯದ ಮತಗಳು ನಷ್ಟವಾಗುತ್ತವೆ ಎನ್ನುವುದು ಬಿಜೆಪಿ ತಂತ್ರಜ್ಞರ ಆತಂಕವಾಗಿದೆ. ಹೀಗಾಗಿ ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ ತಡರಾತ್ರಿ ಬ್ರಿಜುಭೂಷಣ್ ಸಿಂಗ್ಗೆ ಕರೆ ಮಾಡಿ ತಕ್ಷಣವೇ ದಿಲ್ಲಿಗೆ ಬರೋದಕ್ಕೆ ಹೇಳಿದ್ರು. ಡಬ್ಲ್ಯೂಎಫ್ಐನ ಚುನಾಯಿತ ಮಂಡಳಿಯ ಅಮಾನತಿನ ಬಗ್ಗೆ ಬ್ರಿಜ್ಗೆ ನಡ್ಡಾ ನೇರವಾಗಿ ತಿಳಿಸಿರೋದು ಕೂಡ ಇದೇ ಕಾರಣಕ್ಕೆ. ನಡ್ಡಾ ಭೇಟಿ ಬಳಿಕ ನನಗೆ ಡಬ್ಲ್ಯೂಎಫ್ಐ ಜೊತೆ ಯಾವುದೇ ಸಂಬಂಧವಿಲ್ಲ ಎಂದು ಬ್ರಿಜುಭೂಷಣ್ ಶರಣ್ ಸಿಂಗ್ ಹೇಳಿರುವುದು ಕೂಡ ಇದೇ ಕಾರಣಕ್ಕೆ ಎನ್ನಲಾಗಿದೆ. ಇನ್ನು ಒಲಿಂಪಿಕ್ ಬಿಡ್ಗೆ ಭಾರತ ಭಾಗವಹಿಸಲು ಪ್ರಯತ್ನಿಸ್ತಾ ಇದೆ. ಹೀಗಾಗಿ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಂಸ್ಥೆಯ ಜೊತೆ ಒಳ್ಳೆಯ ಬಾಂಧವ್ಯವನ್ನ ಕಾಯ್ದುಕೊಂಡಿರುವ ಭಾರತಕ್ಕೆ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಬ್ಬಿ ಭಾರತದ ಪ್ರತಿಷ್ಠೆಗೆ ಧಕ್ಕೆ ತರೋದನ್ನ ತಡೆಯೋದಕ್ಕೆ ಈ ಕ್ರಮ ಕೈಗೊಂಡಿದೆ ಎನ್ನಲಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ ಬಳಿಕ ಕುಸ್ತಿ ಫೆಡರೇಷನ್ನಿಂದ ದೂರ ಉಳಿಯಲು ಸರ್ಕಾರ ಸೂಚಿಸಿತು. ಆದಾಗ್ಯೂ ಬ್ರಿಜ್ ಆಪ್ತ ಸಂಜಯ್ ಸಿಂಗ್ ಗೆದ್ದಾಗ್ಲೂ ಕೂಡ ಹೈಕಮಾಂಡ್ ಸುಮ್ಮನೆ ಇತ್ತು. ಆದ್ರೆ ಗೆಲುವಿನ ಬೆನ್ನಲ್ಲೇ ಸಂಜಯ್ ಬ್ರಿಜು ಭೂಷಣರ ಸಂಸದೀಯ ಕ್ಷೇತ್ರ ಗೋಂಡಾದಲ್ಲಿ ಜೂನಿಯರ್ ರಾಷ್ಟ್ರೀಯ ಚಾಂಪಿಯನ್ಶಿಪ್ ನಡೆಸುವ ಬಗ್ಗೆ ಘೋಷಿಸಿದ್ದು ಕೇಂದ್ರ ಸರ್ಕಾರದ ಮುನಿಸಿಗೆ ಕಾರಣವಾಯಿತು ಅನ್ನೋ ಪ್ರಶ್ನೆ ಹುಟ್ಕೊಂಡಿದೆ. ಈಗ ಭಾರತೀಯ ಕುಸ್ತಿ ಒಕ್ಕೂಟವನ್ನ ಕೇಂದ್ರ ಸರ್ಕಾರ ಅಮಾನತು ಮಾಡಿರೋದ್ರಿಂದ ಮುಂದೆ ಏನಾಗುತ್ತೆ, ಮತ್ತೊಮ್ಮೆ ಚುನಾವಣೆ ನಡೆಯುತ್ತೆ, ಈ ಬಗ್ಗೆ ಹಲವಾರು ಪ್ರಶ್ನೆಗಳು ಹುಟ್ಕೊಂಡಿದೆ. ಸದ್ಯದ ಮಟ್ಟಿಗೆ ಕುಸ್ತಿಪಟುಗಳು ಅಸಮಾಧಾನ ಕಡಿಮೆಯಾದಂತೆ ಆಗಿದೆ. ಸರ್ಕಾರಕ್ಕೆ ಬೇಕಿದ್ದಿದ್ದು ಕೂಡ ಅದೇ. ಇನ್ನು ಡಬ್ಲ್ಯೂಎಫ್ಐನ ಹೊಸ ಮಂಡಳಿಯು ದಿಲ್ಲಿ ಹೈಕೋರ್ಟ್ನ ಮೊರೆ ಹೋಗಿ ಅಮಾನತಿನ ನಿರ್ಧಾರಕ್ಕೆ ತಡೆ ನೀಡುವಂತೆ ಕೋರುವ ಸಾಧ್ಯತೆ ಇದೆ. ಇನ್ನೊಂದು ಪ್ರಮುಖ ವಿಚಾರ ಏನು ಅಂದ್ರೆ, ಇಲ್ಲಿ ಡಬ್ಲ್ಯೂಎಫ್ಐನ ಅಮಾನತು ಮಾಡುವಾಗ ಕ್ರೀಡಾ ಸಚಿವಾಲಯ ಸಾಂವಿಧಾನಿಕ ನಿಯಮ ಅನುಸರಿಸಿಲ್ಲ.
ಹಾಗಾಗಿ ಹೈಕೋರ್ಟ್ ಸಾಮಾನ್ಯವಾಗಿ ಈ ಚುನಾಯಿತ ಮಂಡಳಿಯನ್ನ ಮಾನ್ಯ ಮಾಡಬಹುದು. ಒಂದ್ ವೇಳೆ ಅಮಾನತು ಆದೇಶ ರದ್ದುಗೊಳಿಸಿದ್ರೆ ಮತ್ತೆ ಸಂಜಯ್ ಕುಮಾರ್ ಸಿಂಗ್ ಗದ್ದುಗೆ ಏರುವಂತ ಸಾಧ್ಯತೆ ದಟ್ಟವಾಗಿದೆ. ಒಟ್ಟಾರೆ ಕುಸ್ತಿಪಟುಗಳು ಅಖಾಡದಲ್ಲಿ ಕುಸ್ತಿ ಆಡೋದಕ್ಕಿಂತ ಹೆಚ್ಚಾಗಿ ಸಂಸ್ಥೆಯ ಜೊತೆಯಲ್ಲಿಯೇ ಜಂಗಿ ಕುಸ್ತಿಗೆ ಇಳಿದಿದ್ದಾರೆ. ವಿವಾದಕ್ಕೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದ್ರು ಬೂದಿ ಮುಚ್ಚಿದ ಕೆಂಡದಂತೆ ಇದೆ. ಅಲ್ಲಿನ ಪರಿಸ್ಥಿತಿ ಯಾವಾಗ ಬೇಕಾದ್ರೂ ಬದಲಾಗಬಹುದು. ಮುಂದೆ ಏನಾಗುತ್ತೋ ಏನೋ ಗೊತ್ತಿಲ್ಲ. ಒಂದ್ ಕಡೆ ಸಂಸದ ಬ್ರಿಜಭೂಷಣ್ ವಿರುದ್ಧದ ಆರೋಪಗಳ ಕುರಿತ ತನಿಖೆ ಆಮೆಗತಿಯಲ್ಲಿ ನಡೀತಾ ಇದೆ. ಹಲವಾರು ಪ್ರಕರಣಗಳು ದಾಖಲಾಗಿದ್ರೂ ಕ್ರಮ ಮಾತ್ರ ತೆಗೆದುಕೊಳ್ಳದೆ ಇರೋದು ಕುಸ್ತಿಪಟುಗಳ ಅಸಮಾಧಾನಕ್ಕೆ ಕಾರಣವಾಗಿದೆ. ಈ ಹಿಂದೆ ಪ್ರತಿಭಟನೆ ನಡೆಸಿದಾಗ ಕೇಂದ್ರ ಸಚಿವರು ಮಾತುಕತೆ ನಡೆಸಿ ಒಂದಿಷ್ಟು ಭರವಸೆಗಳನ್ನ ನೀಡಿದ್ರು. ಅವು ಕಾರ್ಯರೂಪಕ್ಕೆ ಬಂದ್ರೆ ಕುಸ್ತಿಪಟುಗಳು ನಿರಾಳರಾಗಬಹುದೇನೋ. ಅದೇನೇ ಇದ್ರೂ ಇನ್ಮುಂದಾದ್ರೂ ಎಲ್ಲವೂ ಸರಿ ಹೋಗುತ್ತಾ ಇಲ್ವಾ ಅನ್ನೋದಕ್ಕೆ ಕಾಲವೇ ಉತ್ತರ ನೀಡಲಿದೆ. ಒಂದಂತೂ ನಿಜ, ಮತ್ತೆ ಎಡವಟ್ಟು ಆದ್ರೆ ಕುಸ್ತಿಪಟುಗಳು ಮಾತ್ರ ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ.